Hello ಎಲ್ಲರಿಗೂ ನಮಸ್ಕಾರ. ನಾನು ಲಕ್ಕಿ ಮಾತಾಡ್ತೀನಿ, lucky goat farm Gulbarga. ಇವತ್ತು ಒಂದು ಲಾಟ್ ಇದೆ, ಅದು ಟೋಟಲ್ 30 ಪೀಸ್ ಇದೆ. 30 ಹೆಣ್ಣು ಗಂಡೆ ಮಿಕ್ಸ್ ಇದೆ. ಇದು ನೋಡ್ರಿ, ಬ್ರೀಡರ್ ಇದೆ, 2 ಬ್ರೀಡರ್ ಇದೆ, ಎಲ್ಲ ಹೆಣ್ಣು ಮತ್ತು ಸಣ್ಣ ಮರಿಗಳು ಮತ್ತು 4-5 ಪೀಸ್ ಇದು ಸಿರೋಹಿ ಗಂಡು ಈ ಥರ ಇದೆ. ಈ ಥರ ಯಾರಿಗೆ ಲೋಟ್ ಈ ಥರ ಬೇಕಂದ್ರೆ 30 ಪೀಸ್ ಡೈರೆಕ್ಟ್ ಸೊ ನಮ್ಮ ನಂಬರ್ಗೆ ಸಂಪರ್ಕ ಮಾಡ್ಬೋದು. ಯಾಕಂದರೆ ಅದು ಬೀಟಲ್ ಇದೆ, ಬೀಟಲ್ಗೆ ಏನಂದ್ರೆ ತೂಕ ಹೆಚ್ಚು ಬರ್ತದೆ. ತೂಕ ಅದು ಮರಿಗಳಿದೆ, 4-5 ತಿಂಗಳಿಗೆ ಮರಿಗಳಿದೆ, ಅದಕ್ಕೆ 20-22 kg ಈ ಥರ ತೂಕ ಬರ್ತದೆ. ಅವರು kg ಲೆಕ್ಕ ಕೊಡ್ತೀನಿ, ಪಟ್ಟಿ ಲೆಕ್ಕ ಬೇಕಂದ್ರೆ ಪಟ್ಟಿ ಲೆಕ್ಕ ಬರ್ತದೆ. 10,000 12,000 ಈ ಥರ ಪಟ್ಟಿ ಲೆಕ್ಕ ಬೇಕಂದ್ರೆ ಪಟ್ಟಿ ಲೆಕ್ಕ ಸಿಗ್ತದೆ. ಮತ್ತು ಯಾರಿಗೆ ಈ ಥರ ಹಾಲು ಸಲುವಾಗಿ ದೊಡ್ಡ ಬಿಗ್ ಸೈಜ್ ಬೇಕಂತಾನೆ ಅದಕ್ಕೆ ನಾನು ನಿಮಗೆ ಹಲ್ಲು ತೋರಿಸ್ತೀನಿ. ಉಸ್ಕೋ ದಾಂತ ಜರ ಅದು ದೊಡ್ಡ ಆಡು ತೋರಿಸ್ತೀನಿ. ಹಾಲು ಸಲುವಾಗಿ ಯಾರಿಗೆ ಬೇಕಂದ್ರೆ ಅವರು ನಮ್ಮಲ್ಲಿ ಸಿಗ್ತದೆ. ಸಿರೋಹಿ ನೋಡ್ರಿ, 4-5 ತಿಂಗಳಿಗೆ ಮರಿಗಳು ಹೆಂಗೆ ಸಿಗ್ತದೆ ಇದು ನೋಡ್ರಿ. ಇದು 7 ತಿಂಗಳಿಗೆ ಇದೆ, ಅದು 4-5 ತಿಂಗಳಿಗಿದೆ. ಅವ್ರು ಹಲ್ಲು ಹಚ್ಚಿಲ್ಲ. ಅದು ಹೆಣ್ಣು ನೋಡ್ರಿ, ಇದು ನೋಡ್ರಿ ಫ್ರೆಶ್ 4 ಹಲ್ಲ ಬಂದಿತ್ತು, 6 ಹಲ್ಲು ಬರ್ತದ. ಮತ್ತು ಅದಕ್ಕೆ ತೂಕ ಮಿನಿಮಮ್ 50 kg ಇದೆ. ಅವ್ರಿಗೆ ಕಾಸು ತೋರಿಸ್ರಿ, ಅದು ಕಾಸು ನೋಡ್ರಿ ಹೆಂಗೈತು. ಹಾಲು ಸಲುವಾಗಿ ಬೇಕಂದ್ರೆ ಕಾಸು ಎಕ್ದಮ್ ಚಂದ ಇರಬೇಕು, ಗಂಟ್ಲಿ ಬಂಟ್ಲಿ ಏನೂ ಇರಬೇಡ. ಅದಕ್ಕೆ ಹಾಲನ್ನ ತೆಗ್ದಿದ್ದು ಅದು ಈ ಥರ ಘಾಟ್ ಬರ್ತದನ, ಈ ಥರ ಏನೂ ಇರಬೇಡ ಅಂದನ ಚಂದ ಇರಬೇಕು. ಈ ಥರ ಎಲ್ಲ ಎರಡು ನೋಡ್ಕೋಬೇಕು, ಎರಡು ಬರಾಬರಿ ಇರಬೇಕು. ಬರಾಬರು ಇಲ್ಲ ಸಣ್ಣ ದೊಡ್ಡ ಅದ ಮತ್ತು ಚೆಕ್ ಮಾಡಬೇಕು, ಈ ಥರ ಹಾಲು ಬರ್ತದ ಇಲ್ಲ ಈ ಥರ ನೋಡ್ರಿ ಕಾಣ್ತಾನ. ಎರಡು ಚೆಕ್ ಮಾಡ್ಬೇಕಂದ್ರೆ, ಯಾಕಂದರೆ ಅದು ಒಂದೊಂದು ಖರಾಬ್ ಆಗ್ತದನ, ಎಲ್ಲ ಮನುಷ್ಯ ಮೋಸ ಮಾಡ್ದ. ಅದ್ರ ಸಲುವಾಗಿ ನಿಮಗೆ ಸ್ವಲ್ಪ ಚಂದ ಹೇಳ್ತೀನಿ, ಮತ್ತು ಏನು ಭೀ ಇಲ್ಲ. ಈ ಥರ ಯಾರಿಗೆ ಬೇಕಂದನ ಬೀಟಲ್ ಬೇಕು, ಸಿರೋಹಿ ಬೇಕು, ಸಿರೋಹಿಗೆ ಒಳಗೆ 2-3 ಕಲರ್ ಸಿಗ್ತದೆ. ಮತ್ತು ಇದು ಫುಲ್ ಜೆಟ್ ಬ್ಲ್ಯಾಕ್ ಹಿಡೀನಿ, ಪಾರ್ಟಿ ಹಿಡಿದು ನಮಗೆ ಜೆಟ್ ಬ್ಲ್ಯಾಕ್ ಬೇಕಂತ ಜೆಟ್ ಬ್ಲ್ಯಾಕಿನ ತರ್ಸೀನಿ. ಮತ್ತು ಯಾರಿಗೆ ಮಿಕ್ಸ್ ಕಲರ್ ಬೇಕು, ಮಿಕ್ಸ್ ನಮ್ಮಲ್ಲಿ ಅದು 4-5 ಕಲರ್ ಬರ್ತದೆ, ಚಾಕ್ಲೇಟಿ ಮತ್ತು black and white, black full black ಅದು ಮತ್ತು ಸೇರಾ ಕಲರ್, 4-5 ಕಲರ್ ಬರ್ತದೆ. ಈ ಥರ ಯಾರಿಗೆ ಬೇಕು ಅವರು ಸಿಗ್ತದೆ. ಸೊ ನೀವು ನಮಗೆ ಮೊದಲೇ ಹೇಳಬೇಕು, ಆ ಪ್ರಕಾರ ಬೇಕಂದ್ರೆ ಆ ಪ್ರಕಾರ ನಾನು ರೆಡಿ ಮಾಡಿಕೊಡ್ತೀನಿ. ಮತ್ತು ನಿಮಗೆ ಯಾವ್ದು ಕ್ವಶನ್ ಇದೆ ನಮ್ಮ ವಾಟ್ಸಪ್ಗೆ ಡೈರೆಕ್ಟ್ ಮೆಸೇಜ್ ಮಾಡಬೇಕು. ಮತ್ತು ನಿಮ್ಮಲ್ಲಿ ಕುರಿ ಇದೆ, ಯಾರಿಗೆ ಆರಾಮಿಲ್ಲ, ಏನು ಪ್ರಾಬ್ಲಮ್ ಅದ ಅದು ಮಾಡಬೇಕು. ನಮ್ಮದು ದೊಡ್ಡ ಫಾರಮ್ ಇದೆ ಇಲ್ಲಿ Gulbarga ಕ್ಕೆ, lucky goat farm. ಮತ್ತು ನಾ ಬೇರೆ ಬೇರೆ ಅದು ಬ್ರಾಂಚ್ ಮಾಡ್ತೀನಿ. ನಾ ತುಮಕೂರು ಕಡೆ ಒಂದು ಜಾಗ ನೋಡೀನಿ, ತುಮಕೂರಿಗೆ. ತುಮಕೂರಿಗೆ ನಮಗೆ ಒಂದು ಫಾರಮ್ ಇದು ಸ್ಟಾರ್ಟ್ ಆಗ್ತದೆ. ಮತ್ತು ಏನದ ಅದು ತುಪ್ಪ ಬರ್ತದ, ಕುರಿ ಹಾಲು ತುಪ್ಪ ಇದು ಪ್ರೊಡಕ್ಷನ್, ಅದು ಪ್ರೊಡಕ್ಷನ್ ಭೀ ಅದು ರೆಡಿ ಮಾಡ್ತೀನಿ ಜಲ್ದಿ. ಮತ್ತು ಏನದ ಅದು ಹಾಲು ನಾ ಕುರಿ ಕೊಡ್ತೀನಿ ನಾ ಬೀಟಲ್ ಕುರಿ, ಅವ್ರಿಗೆ ಹಾಲು ಬರ್ತದನ, ಅವ್ರ ಹಾಲು ನಾನೇ ತೊಗೋತೀನಿ ಒಂದು 100 ರೂಪಾಯಿ ಲೀಟರ್ ಸ್ಟಾರ್ಟಿಂಗ್. ಮತ್ತು ಅದಕ್ಕೆ ಮುಂದೆ ಏನು ಅವ್ರಿಗೆ ನಂಬರ್ ಬರ್ತದ, ನಂಬರ್ ಚೆಕ್ ಮಾಡ್ತೀನಿ, ಫ್ಯಾಟ್ ಹೆಂಗಾಯ್ತು ಈ ಪ್ರಕಾರ ಅವರು ಅದಕ್ಕೆ ರೇಟ್ ಇದು ಡಿವೈಡ್ ಆಗ್ತದ. ಸೊ ಡಿವೈಡೇಷನ್ ಈ ಥರ ಇರ್ತದೆ, 100ರಿಂದ 150 ರೂಪಾಯಿ.
ಜಾಸ್ತಿ ನಂಬರ್ ಬಂದಿತ್ತು 150 ರೂಪಾಯಿ ಬರ್ತದೆ, ಒಂದು 100 ರೂಪಾಯಿ ನಾರ್ಮಲಿ. ನಮ್ಮದೇ ಕುರಿಗೆ ನಾ ಹಾಲು ತೊಗೋತೀನಿ, ಅದಕ್ಕೆ ಮತ್ತು ತುಪ್ಪ ರೆಡಿ ಮಾಡ್ತೀನಿ. ಮತ್ತು ಇದು ಮಾವ ಬರ್ತದೆ, ನಾ ಮಾವ ರೆಡಿ ಮಾಡ್ಬೋದು. ಮತ್ತು ಪನ್ನೀರ್, ಇದು 3 ಐಟಮ್ ಪ್ರೆಸೆಂಟ್ ರೆಡಿ ಮಾಡ್ಕೋಬೇಕು. ಅದು ತುಮಕೂರಿಗೆ ನಾ ಇದು ಒಂದು ಬ್ರಾಂಚ್ ರೆಡಿ ಮಾಡ್ತೀನಿ. ಮತ್ತು ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಮತ್ತು ಯಾರಿಗೆ ಏನು ಕ್ವಶನ್ ಇದೆ ನಮಗೆ ಹೇಳಬೇಕು. ಧನ್ಯವಾದಗಳು.